So hey guys, good morning ಎಲ್ಲರಿಗೂ. Welcome back to my day 59 out of 100 day vlogging challenge. So ಇವತ್ತಿನ ವ್ಲಾಗಿನ ಆರಂಭ ನಮ್ಮ ಮನೆಯಿಂದ. ಸೊ ಆ್ಯಂಡ್ ಇವತ್ತಿನ ಕ್ಲೈಮೇಟ್ ಫುಲ್ ಚಿಲ್ ಆಗಿದೆ. ಏನಕ್ಕಂತ ಗೊತ್ತಿಲ್ಲ ಗೈಸ್, ಬೆಂಗಳೂರಲ್ಲಿ ಫುಲ್ಲು ಫಾಗ್ ಆಗಿದೆ ಆ್ಯಂಡ್ ಫುಲ್ಲು ಚಿಲ್ ಆಗಿದೆ. ಸ್ವೆಟರ್ ಹಾಕೊಂಡ್ರೂ ಚಳಿ ಆಗ್ತದೆ, ಕಂಬಳಿ ಹಾಕೊಂಡು ಮಕ್ಕೊಂಡ್ರೂ ಚಳಿ ಆಗ್ತದೆ.
ಸೊ ಗೈಸ್, ಇವತ್ತು ನಾನು ಮಾಡ್ತಾ ಇದ್ದೀನಿ ಬ್ರೇಕ್ಫಾಸ್ಟ್. ಇದು ತಾಲಿಪಟ್ ಅಂತಾರೆ. ಸೊ ಉತ್ತರ ಕರ್ನಾಟಕದಲ್ಲಿ ತಾಲಿಪಟ್ ಅಂತಾರೆ. ತೆಳ್ಳಗಿರುತ್ತೆ, ನಮ್ ಸ್ವಲ್ಪ ದಪ್ಪ ಇದೆ. ತೆಳ್ಳಗೆ ಮಾಡಿರ್ತಾರೆ, ಇಷ್ಟೇ ಇಷ್ಟು ತೆಳ್ಳಗೆ ರೊಟ್ಟಿ ಚಪಾತಿ ತರ. ಬಟ್ ನಮ್ ಸ್ವಲ್ಪ ದಪ್ಪ ಮಾಡಿರ್ತಾರೆ. ಅಂಡ್ ಇದು ಟೊಮೆಟೊ ಕೆಚಪ್ ಗೈಸ್. ಇದು ಟೊಮೆಟೊ ಕೆಚಪ್, ತಾಲಿಪಟ್ಟು. ಸೊ ಅದನ್ನ ತಿಂದ್ಬಿಟ್ಟು ಸಿಗ್ತೀನಿ ಗೈಸ್. ತಾಲಿಪಟ್ಟು ತಿಂದು ಮುಗಿಸಿದ ಮೇಲೆ ಸಿಗ್ತೀನಿ.
ಗೈಸ್, ಫೈನಲಿ ಬ್ರೇಕ್ಫಾಸ್ಟ್ ಮುಗಿಸಿದ್ದೀವಿ ಆ್ಯಂಡ್ ಸ್ವಲ್ಪ ವರ್ಕ್ ಇತ್ತು, ಸೊ ಅದನ್ನ ಮುಗಿಸ್ಕೊಂಡು ಇವಾಗ college ಹೋಗ್ತಾ ಇದೀವಿ. ಬನ್ನಿ, let's go. Guys, ಮೈಕ್ನ ಪಾಕೆಟಲ್ಲಿ ಇಟ್ಕೊಂಡಿದ್ದೆ, ಸೊ ಕಾಯಿನ್ಸ್ ಜೊತೆ ಅನ್ಕೊಂಬಿಟ್ಟು. ಗೈಸು, ಇವತ್ತು ಸ್ಯಾಟರ್ಡೆ ಆ್ಯಂಡ್ ನಾವು ಹೋಗ್ತಿರೋ ಕಾಲೇಜಲ್ಲಿ ಸ್ಕೂಲು ಇದೆ. ಸೊ ಆ ಸ್ಕೂಲ್ ಹಾಲಿಡೇ ಇದೆ, ಅದಕ್ಕೋಸ್ಕರ ನಮಗೆ ವ್ಯಾನ್ ಇವತ್ತು ಮಾರ್ನಿಂಗು ಮತ್ತು evening van drop and pickup ಎರಡೂ ಇಲ್ಲ. ಸೊ ವಾಕ್ ಮಾಡ್ಕೊಂಡು ಹೋಗಬೇಕು ಆ್ಯಂಡ್ ನಾವು ಡೈಲಿ ವಾಕ್ ಮಾಡ್ಕೊಂಡು ಹೋಗ್ತೀವಿ. ಸೊ ಇತ್ತೀಚೆಗೆ 2-3 ದಿನದಿಂದ ಫಾಗ್ ತುಂಬ ಜಾಸ್ತಿ ಆಗಿದೆ and climate weather full chill ಆಗಿದೆ ಗೈಸ್. ಫುಲ್ ಕೋಲ್ಡ್ ಇದೆ ಆ್ಯಂಡ್ ನೆಕ್ಸ್ಟ್ ಲೆವೆಲ್ ಕೋಲ್ಡ್ ಇದೆ ಗೈಸ್. ಫುಲ್ಲು 2-3 ಬೆಡ್ಶೀಟ್ ಹಾಕೊಂಡು ಮಕ್ಕೊಂಡ್ರು ಇನ್ನೂ ಚಳಿ ಆಗ್ತಿದೆ. Crazy guys. So ಇಂಥ ಚಿಲ್ಲಾಗಿರೋ ವೆದರಲ್ಲೂ ನಾನು ವಿತೌಟ್ ಸ್ವೆಟರ್ ಹಾಕೊಳ್ದೆ, ಸ್ವೆಟರ್ನ ಹಾಕೊಳ್ದೆ vlog ಮಾಡ್ತಾ ಇದ್ದೀನಿ. ಅಂದರೆ ಸ್ವೆಟರ್ನ ಹಾಕೊಳ್ದೆ college ಹೋಗ್ತಾ ಇದ್ದೀನಿ. ಕಾಲೇಜಲ್ಲಿ ಎಲ್ಲರೂ ಸ್ವೆಟರ್ ಎಲ್ಲ ಹಾಕೊಂಡಿದ್ದಾರೆ, ಬಟ್ ಅವ್ರು ತುಂಬ ಚಳಿ ಆಗ್ತಿದೆ. ವಿತೌಟ್ ಸ್ವೆಟರ್ ನನಗೇನು ಚಳಿ ಆಗ್ತಾ ಇಲ್ಲ ಗೈಸ್. ಗೈಸ್, ಅಲ್ಲಿದೆಯಲ್ಲ, ಅದು ಅವಶ್ಯಕತೆ ಇರೋದು ನಮಗೆ ಚಳಿಗಾಲದಲ್ಲಿ. ಆ್ಯಂಡ್ ಬೆಡ್ಶೀಟ್ ಡಿಮಾಂಡು ಜಾಸ್ತಿ ಆಗುತ್ತೆ because ಚಳಿಗಾಲ ಬಂದಿದೆ, ಸ್ವೆಟರ್ ಎಕ್ಸ್ಪೆನ್ಸಿವ್ ಆಗುತ್ತೆ ಗೈಸ್. ಇವಾಗ ಏನು ಮಾಡ್ತೀನಿ ಅಂತ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿದೆ. ಕಾಲೇಜ್ಗೆ ಹೋಗಿ ಬಂದು vlog ಎಂಡ್ ಮಾಡ್ತೀನಿ ಗೈಸ್. ಅರ್ಲಿ ಮಾರ್ನಿಂಗ್ ಬೆಂಗಳೂರು ಹೈವೇ ಹೇಗಿರ್ತದೆ ನೋಡಿ. Full Bangalore weather, actually Bangalore weather ಥರ ಇದೆ ಗೈಸ್. ಫುಲ್ ಚಿಲ್ ಆಗಿದೆ. Check it off guys. BMW car ಹೋಗ್ತಾ ಇದೆ ನೋಡಿ ಗೈಸ್. ಸನ್ ಗ್ಲಾಸಸ್ ಹಾಕೊಂಡಿದ್ದಕ್ಕೂ ತುಂಬಾ ಸ್ವೆಟ್ ಬರ್ತಾ ಇದೆ. ಆಕ್ಚುಲಿ ಬಿಸಿಲಿಲ್ಲ, ಸೊ ಸನ್ ಗ್ಲಾಸಸ್ ಓಪನ್ ಮಾಡ್ಬಿಡ್ತೀನಿ. ಬರ್ತಾ ಇದೆ ಗೈಸ್, ಬಸ್ ಬರ್ತಾ ಇದೆ. ಸೊ ಹತ್ತಿ ಹೋಗೋಣ ಗೈಸ್, ಬನ್ನಿ ಗೈಸ್. ಡೈಲಿ ತಗೊಳೋ ಥರ ಇವತ್ತು ತಗೊಂಡ್ವಿ ticket guys. BMTC bus ticket ತಗೊಂಡು ಹೋಗ್ತಾ ಇದೀವಿ. ಸೊ ಡೈಲಿ ಹೋಗೋ ಥರ ಇವತ್ತು college ಹೋಗ್ತಾ ಇದ್ವಿ, ಬಟ್ ಲೇಟಾಗಿ. ಸೊ ಬನ್ನಿ ಹೋಗೋಣ ಲೇಟಾಗಿ ಗೈಸ್. ಕ್ಲೈಮೇಟ್ ಫುಲ್ ಚಿಲ್ಲಾಗಿರೋ ಕಾರಣ ಇವತ್ತು ನಾವು ಲೇಟಾಗಿ ಇದ್ದೀವಿ, ಅದಕ್ಕೆ ಕಾಲೇಜ್ಗೆ ಲೇಟಾಗಿ ಹೋಗ್ತಾ ಇದೀವಿ.
ಬಾಯ್ ಗೈಸ್, 3:30 ಇಲ್ಲ 4 o'clockಗೆ ಸಿಗ್ತೀನಿ college ಮುಗಿಸ್ಕೊಂಡು, ಇವತ್ತಿನ ಕ್ಲಾಸ್ ಮುಗಿಸ್ಕೊಂಡು ಸಿಗ್ತೀನಿ ಗೈಸ್. ಗೈಸ್, ಇವತ್ತು 7 hours class spend ಮಾಡಿ ಫೈನಲಿ vlogನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಫ್ರೆಂಡ್ ಡ್ರಾಪ್ ಮಾಡ್ತಾನೆ ಆ್ಯಂಡ್ ಮತ್ತೆ ನಮ್ಮ ಡ್ಯಾಡಿ ಡ್ರಾಪ್ ಮಾಡ್ತಾರೆ ಗೈಸ್. ಆ್ಯಂಡ್ ಚೆಕ್ ಫುಲ್ ಖಾಲಿ ಖಾಲಿ ಕಾಲೇಜೆಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಫ್ರೆಂಡ್ಸ್ ಎಲ್ಲ ಸ್ಕೂಟಿ ಲೈನ್ ಅಪ್ ಮಾಡ್ಕೊಂಡಿದ್ದಾರೆ.
It's just a beat. Now move your body. 'Cause everybody's gonna need somebody. It's just a beat.
So guys, ಇವತ್ತಿನ college ಮುಗಿಸ್ಕೊಂಡು ಫೈನಲಿ ಮನೆಗೆ ರೀಚ್ ಆಗಿದ್ದೀವಿ. ಆ್ಯಂಡ್ ಇವಾಗ ನಾವು ವಾಕಿಂಗ್ ಮಾಡೋಕ್ಕೆ ಹೊರಗೆ ಹೋಗ್ತಾ ಇದ್ದೀವಿ. ಸೊ evening walk, ಸೊ ಬನ್ನಿ ಹೋಗೋಣ guys. Finally out of the comfort zone ಅನ್ನೋ ಮನೆಯಿಂದ ಆಚೆ ಬಂದಿದ್ದೀನಿ ವಾಕಿಂಗ್ ಮಾಡೋಕ್ಕೆ. ಸೊ ಬನ್ನಿ ಹೋಗೋಣ, ಫಿಟ್ ಆಗೋಣ ಗೈಸ್. ಸೊ ಬೇಸಿಕಲಿ ಇವತ್ತು ನಾನು ಸೆಲ್ಫಿ ಸ್ಟಿಕ್ ತಂದಿಲ್ಲ ವೀಡಿಯೋ ಮಾಡೋಕ್ಕೆ, ಜಸ್ಟ್ ಕೈಯಲ್ಲಿ ಫೋನ್ ಹಿಡ್ಕೊಂಡು vlogನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಂಡ್ ಸೆಲ್ಫಿ ಸ್ಟಿಕ್ ಕಂಪಲ್ಸರಿ ನೀಡ್ ಇದೆ ಅಂತ ಏನಿಲ್ಲ. ಸೊ ನಾರ್ಮಲಿ ಫೋನಿಂದಲೇ vlog ಮಾಡ್ಬೋದು. ಟಾಪ್ ದೊಡ್ಡ ದೊಡ್ಡ vloggers ಎಲ್ಲರೂ ಕೈಯಲ್ಲಿ ಫೋನ್ನ ಕೈಯಲ್ಲಿ ಹಿಡ್ಕೊಂಡೆ vlogನ ಮಾಡ್ತಾರೆ. ಸೊ ಯಾವುದು ಸೆಲ್ಫಿ ಸ್ಟಿಕ್ ಅವಶ್ಯಕತೆ ಇಲ್ಲ ಗೈಸ್. ಗೈಸ್, ಫೈನಲಿ ವಾಕಿಂಗ್ ಮಾಡೋಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಒಂದಿಷ್ಟು ಜನ ಬರ್ತಿದ್ದಾರೆ, ನಾವು ವಾಕಿಂಗ್ ಕಂಟಿನ್ಯೂ ಮಾಡೋಣ ಬನ್ನಿ ಗೈಸ್. ಆ್ಯಂಡ್ ಗೈಸ್, ಚೆಕ್ ಮಾಡಿ ಗೈಸ್, ಎಲ್ಲ ಖಾಲಿ ಖಾಲಿ ಇದೆ. ಇಲ್ಲಿ ವೀಡಿಯೋ ಮಾಡಿದ್ವಿ ಒಂದ್ಸಲ ಗೈಸ್. ನಿಮಗೆ ಗಿಂಬಲ್ ವ್ಯೂ ತೋರಿಸ್ಲಾ ಗೈಸ್? ಡೈಲಿ ವಾಕಿಂಗ್ ಮಾಡಬೇಕಾದ್ರೆ ನಾನು ಈ ಲೊಕೇಶನ್ಗೆ ಹೋಗ್ತಿದ್ದೆ, ಬಟ್ ಇವತ್ತು ನಾನು ಈ ಲೊಕೇಶನ್ಗೆ ಹೋಗ್ತಾ ಇದ್ದೀನಿ. ಸೊ ಹೀಗೆ ಸ್ಟ್ರೈಟ್ ಹೋಗಿ ಫುಲ್ ಟರ್ನ್ ನೋಡ್ಕೊಂಬರೋಣ. ಆಲ್ಮೋಸ್ಟ್ 1 ಕಿಲೋಮೀಟ್ರ್ ಇದೆ. ಸೊ ವಾಕ್ ಮಾಡ್ಬಿಟ್ಟು ಬರೋಣ. ಅದು ಅದಕ್ಕಿಂತ ಜಾಸ್ತಿ ಇದೆ, ಬಟ್ ಈಗ ಕಡಿಮೆ ಇದೆ. ಇಲ್ಲಾಂದರೆ ಒಂದು ಕೆಲಸ ಮಾಡೋಣ ಗೈಸ್, ಸೊ ಡೈರೆಕ್ಟ್ ಸ್ಟ್ರೈಟಾಗಿ ಹೋಗಿ ರಿವರ್ಸ್ ಬಂದು ಮತ್ತೆ ಆ ರೋಡ್ಗೆ ಹೋಗಿ ವಾಕ್ ಮಾಡ್ಕೊಂಬರೋಣ.
ಸ್ವಲ್ಪ ಎಕ್ಸ್ಟ್ರಾ ವಾಕ್ ಆಗುತ್ತೆ ಆ್ಯಂಡ್ ಜಲ್ದಿ ಜಲ್ದಿ ಮುಗಿಸೋಣ ಗೈಸ್. ಡನ್. ಸೊ ಫೈನಲಿ ಈ ಲೊಕೇಶನಲ್ಲಿ ವಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿವರೆಗೂ ನಾನು ಆಲ್ಮೋಸ್ಟ್ 100 ಮೀಟರ್ ಕವರ್ ಮಾಡಿದ್ದೀನಿ ಅನ್ಕೊತೀನಿ. ಸೊ ಇನ್ನೂ ಸ್ಟ್ರೈಟಾಗಿ ಹೋಗಬೇಕು. ಇನ್ನೂ ಒಂದು ಎಷ್ಟು ತುಂಬ ಇದೆ ಗೈಸ್, ಇನ್ನೂ ಒಂದು 40-50, ಇನ್ನೂ ಒಂದು 400 ಮೀಟರ್ ಇದೆ ಎಜ್ ತನಕ. ಮತ್ತು ರಿವರ್ಸ್ ಬಂದರೆ ಇನ್ನೂ 400 ಮೀಟರ್. ಟೋಟಲ್ ಎಷ್ಟಾಗುತ್ತೆ? 800 ಮೀಟರ್ ಆಗುತ್ತೆ. ಆಲ್ಮೋಸ್ಟ್ 1 ಕಿಲೋಮೀಟರ್ ಅಷ್ಟು. ಬನ್ನಿ ಗೈಸ್, ವಾಕ್ ಮಾಡೋಣ. ಸೊ ಆಲ್ಮೋಸ್ಟ್ 200 ಮೀಟರ್ ವಾಕ್ ಮಾಡ್ತಾ ರೀಚ್ ಆಗಿದ್ದೀವಿ. ಆ್ಯಂಡ್ ಇಲ್ಲಿ ಒಂದು ರೋಡ್ ಇದೆ. ಈ ಜಾಗ ನಾನು ವೀಡಿಯೋದಲ್ಲಿ ತೋರಿಸಿಲ್ಲ. ಆ್ಯಂಡ್ ಇಲ್ಲೊಂದು ಸ್ಟ್ರೀಟ್ ಲ್ಯಾಂಪ್ ಇದೆ ಗೈಸ್, ತುಂಬ ದೊಡ್ಡದು ಎತ್ತರವಾಗಿರೋ ಲ್ಯಾಂಪ್ ಇದೆ, ಸರ್ಕಲ್ ಲ್ಯಾಂಪ್ ಥರ. ನೋಡಿ ಗೈಸ್, ಟ್ರೀಸ್ ಹೇಗಿದೆ ಅಂತ ಲೊಕೇಶನಲ್ಲಿ. ಅರ್ಲಿ ಮಾರ್ನಿಂಗ್ ವಾಕ್ ಮಾಡೋಕ್ಕೆ ಸೂಪರ್ ಲೊಕೇಶನ್ ಗೈಸ್ ಇದು. ಬಟ್ ನೈಟ್ ಟೈಮ್ ವಾಕ್ ಮಾಡೋಕ್ಕೆ ಸ್ವಲ್ಪ ಡಿಫ್ರೆಂಟ್ ಲೊಕೇಶನ್. ಬನ್ನಿ ಗೈಸ್, ವಾಕಿಂಗ್ ಕಂಟಿನ್ಯೂ ಮಾಡೋಣ ಗೈಸ್. ಎಜ್ ತನಕ ಹೋಗ್ತಾ ಇದ್ದೀನಿ. ಸೊ ಅಲ್ಲಿಂದ ಬಂದಿರೋದು ಲೈಟ್ ಇದೆ. ಎಜ್ ಹೋಗಿ ಅಲ್ಲಿಂದ ರಿಟರ್ನ್ ಮಾಡ್ಕೊಂಡು ಹೋಗಬೇಕು. ಯೂ ಟರ್ನ್ ವಾಕ್ ಮಾಡ್ಬೇಕು ಗೈಸ್. ಇಲ್ಲಿಂದ ಶೋಭಾ ಬಿಲ್ಡಿಂಗ್ ಕಾಣುತ್ತೆ. ಸೊ 40 ಫ್ಲೋರ್ ಇರೋದು, ಆಲ್ಮೋಸ್ಟ್ ಕನ್ಸ್ಟ್ರಕ್ಷನ್ ಆಗಿದೆ ಗೈಸ್. ನೋಡಿ, 5-6 ಬಿಲ್ಡಿಂಗ್ ಆಲ್ಮೋಸ್ಟ್ ರೆಡಿ ಮಾಡ್ತಿದ್ದಾರೆ. ಈ ರೋಡಲ್ಲಿ ವೆಹಿಕಲ್ಸ್ ಮೂವ್ ಆಗ್ತಾಯಿದೆ. ಸೊ ನಾನು ವಾಕ್ ಮಾಡ್ತಾಯಿದ್ದೀನಿ, ಇಲ್ಲ ಅಂದರೆ ಆದರೂ ವಾಕ್ ಮಾಡ್ತೀನಿ ಗೈಸು. ಎಜ್ ತನಕ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಸೊ ಈ ಥರ ಆ್ಯಂಡ್ ಹೊಸ ಮನೆ ಕಟ್ತಾ ಇದ್ದಾರೆ ಇಲ್ಲಿ. ಈ ಥರ ಖಾಲಿ ಇರೋ ಜಾಗದಲ್ಲಿ ಮನೆ ಕಟ್ಬೇಕು ಗೈಸ್, ಪೀಸಾಗಿರ್ಬೋದು, ಯಾರು ಜಗಳ ಇರಲ್ಲ. ಬಟ್ ನಾವು ರೆಸ್ಪಾನ್ಸಿಬಲ್ ಆಗಿರಬೇಕು, because ಕಳ್ಳರು ಬರೋಕ್ಕೆ ಈ ಚಾನ್ಸಸ್ ಇರುತ್ತೆ. ಬಟ್ ಪೀಸಾಗಿರ್ಬೇಕಂದ್ರೆ ಸಪ್ರೇಟ್ ಜಾಗದಲ್ಲಿ ಒಂದೇ ಒಂದು ಮನೆ ಕಟ್ಬಿಟ್ಟಿರ್ಬೇಕು. ಕ್ರೇಜಿ ಗೈಸ್. ಫೈನಲಿ ಎಜ್ ತನಕ ಬಂದಿದ್ದೀನಿ. ಸೊ ಇಲ್ಲೂ ಒಂದೆರಡು ಮನೆ ಇದೆ, ಅಲ್ಲೂ ಮನೆ ಇದೆ. ಆ್ಯಂಡ್ ಲೊಕೇಶನ್ ಚೆಕ್ ಮಾಡಿ. ಸೊ ಮತ್ತೆ I am going back to the location from where I started walking. Done guys. Finally walking start ಮಾಡಿದ್ರು. ಈ ಒಂದು ಏರಿಯಾದಿಂದ ಹೋಗಿ ಓವರಾಲ್ ಆ ಕಡೆಲ್ಲ ಹೋಗಿ ಕವರ್ ಮಾಡಿ ಫೈನಲಿ ಮತ್ತೆ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ ಅಲ್ಲಿಗೆ ರೀಚ್ ಆಗಿದ್ದೀವಿ. ಆ್ಯಂಡ್ ಇವಾಗ ಆಲ್ಮೋಸ್ಟ್ ಅಲ್ಲಿ ಹಾಫ್ ವೇ ಇದೆಯಲ್ಲ, ಸೊ ಫುಲ್ ಡೌನ್ಸ್ ಇದೆ. ಸೊ ಹಾಫ್ ವೇಗೆ ಹೋಗಿ ರಿಟರ್ನ್ ಬರೋಣ. ಆಲ್ಮೋಸ್ಟ್ 1.5-2 ಕಿಲೋಮೀಟ್ರ್ ಕವರ್ ಆಗುತ್ತೆ. ಡನ್. ಈ ಏರಿಯಾ ನನಗೆ ಹೊಸದಲ್ಲ. ಸೊ ಈ ಏರಿಯಾದಲ್ಲಿ vlog ಮಾಡೋಕ್ಕೆ ಎಲ್ಲಿ ಏನಿದೆ ಎಲ್ಲ ಕಂಫರ್ಟೇಬಲಾಗಿ ಮಾಡ್ಬೋದು. ಒಂಥರ ಕಂಫರ್ಟ್ ಏರಿಯಾ ಅಂದ್ಕೊಳ್ಳಿ, ಕಂಫರ್ಟ್ ಝೋನ್ ಹೆಂಗಿರುತ್ತೆ ಆ ಥರ ಕಂಫರ್ಟ್ ಏರಿಯಾ. ಸೊ ಹಾಫ್ ಅಲ್ಲಿ ಒಂದು ಟರ್ನ್ ಇದೆ ಗೈಸ್, ಅಲ್ಲಿ ಹೋಗಿ ಟರ್ನ್ ಮಾಡಿಕೊಂಡು ರಿಟರ್ನ್ ಮನೆಗೆ ಹೋಗ್ಬೇಕು, because ಕತ್ಲಾಗಿದೆ ತುಂಬ. ಸೊ ಫ್ರೆಂಡ್ಸ್, ನಿನ್ನೆ ಮೊನ್ನೆ ಈ ಒಂದು ಲೊಕೇಶನಲ್ಲಿ vlog ಮಾಡಬೇಕಾದ್ರೆ ತುಂಬ ಜನ ಕಾಣ್ತಾಯಿದ್ರು, ಒಂದಿಷ್ಟು ಜನ ಕಾಣ್ತಾಯಿದ್ರು. ಬಟ್ ಇವತ್ತು ಯಾರೂ ವಾಕಿಂಗ್ ಮಾಡ್ತಾಯಿಲ್ಲ, ನಾನೊಬ್ಬನೇ ವಾಕಿಂಗ್ ಮಾಡ್ತಾಯಿದ್ದೀನಿ ಗೈಸ್. ಆ್ಯಂಡ್ ಇದೇ last point, half point cover ಆಗಿದೆ. ಸೊ ಫಟಾಫಟ್ ಇಲ್ಲಿಂದ ಟರ್ನ್ ಮಾಡಿಕೊಂಡು ಡೈರೆಕ್ಟ್ ಮನೆ ಕಡೆ ಹೋಗೋಣ.
Let's go, done. So guys, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope so ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. See you in the next vlog, ಅಂದರೆ ನಾಳೆ. Thank you so much for watching. Lots of love, bye.